ನಮಸ್ಕಾರ, ನಾನು ವಿಶಾಲ್ ಮಣ್ಣೂರ್. ಮೂಲತಃ ನಾನು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಗಂಡಗಲಿ ಕುಮಾರರಾಮನ್ ಕೋಟೆಯವನು. ಇದು ನನ್ನ ಪರಿಚಯ ಸರ್. ಅದಾದ್ಮೇಲೆ ನಾನು ಸಿವಿಲ್ ಇಂಜಿನಿಯರ್ ಕಂಪ್ಲೀಟ್ ಮಾಡಿದ್ದೀನಿ ನನ್ನ ಎಜುಕೇಶನ್. ಈಗ ಅನರ್ಥ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೀನಿ.
ನಮಸ್ತೆ ಸರ್, ನಾನು ವಿಹಾನಿ, ಮೂಲತಃ ಮಂಡ್ಯದವಳು. ಅಲ್ಲಿ ಪುಟ್ಟ ಹಳ್ಳಿ ಗೆಜ್ಜಿಲ್ಗೆರೆಯಿಂದ ಬಂದಿರೋದು. ಇಲ್ಲಿ ನಾನು ಮೆಡಿಕಲ್ ಸ್ಟೂಡೆಂಟ್ ಆಗಿ ಓದ್ತಾ ಇದ್ದೀನಿ. ನಮ್ಮ ಅನರ್ಥ ಮೂವಿ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರ್ ನನಗೆ ಒಂದು ಈ ಮೂವಿಯಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟರು.
ಸರ್, ಅದು ಅನರ್ಥ, ಆ ಪದ ಬಳಕೆಗೂ ಒಂದು ದೊಡ್ಡ ರೀಸನ್ ಇದೆ ಸರ್. ಏನ್ ಟೈಟಲ್ ಇಟ್ಟಿದಾರೋ ಅದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಯಾಕೆ ಅನರ್ಥ ಅಂತ, ಏನಾಗುತ್ತೆ ಅನರ್ಥ. ಒಬ್ಬ ಇಬ್ರು IT ಕೆಲಸ ಮಾಡೋರು ಒಂದು ಟ್ರಿಪ್ ಹೋಗಿರ್ತಾರೆ. ತಮ್ಮ ಮೇಲೆ ಯಾವುದೇ ತರದ ಡೌಟ್ ಇಲ್ದಿರ ಬಂದು ಒಂದು ಯಮಗಂಡ ಕಾಲದಲ್ಲೇನೋ ಮದ್ವೆ ಆಗ್ಬೇಕಂತ ಡಿಸೈಡ್ ಆಗಿ ಕಾಡಿಗೆ ಹೋಗಿರ್ತಾರೆ. ಅಲ್ಲಿ ನಡಿಯಂತ ಅನರ್ಥ, ಅಲ್ಲಿಂದ ಸೃಷ್ಟಿಯಾಗಂತ ಅನರ್ಥ ಅಲ್ಲಿಂದ ಶುರು ಆಗುತ್ತೆ ಸರ್.
ನಿಮಗ್ ಕಂಡಿದ್ದು ಈಗ ಅನರ್ಥ?
ಸರ್, ಯಾವ್ದನ್ನೇ ಅತಿಯಾಗಿ ನಾವು ನಮ್ಮ ಜೀವನದಲ್ಲಿ ಹಚ್ಕೊಂಡ್ರೆ ಅಥವಾ ಒಂದು ಒಳ್ಳೆ ರೀತಿಲಿ ಹೋಗದೆ ಅದು ನಮ್ಗೆ ಕೆಟ್ಟದ್ದು ಅಂತಾನೆ ಗೊತ್ತಿರಲ್ಲ ಸರ್. ಅದನ್ನ ನಾವು ಒಳ್ಳೇದು ಅಂತ ಅನ್ಕೊಂಡ್ ಹೋಗ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ಆಗುವಂತ ಎಷ್ಟೋ ತಪ್ಪುಗಳಿಂದ ನಮ್ ಜೀವನನೇ ಪೂರ್ತಿ ತಪ್ಪು ದಾರಿಯಲ್ಲಿ ನಡೆಯುತ್ತೆ. ಸೊ ಅದನ್ನ ನಮ್ ಡೈರೆಕ್ಟರ್ ಸರ್ ಈ ಅನರ್ಥ ಮೂವಿ ಮುಖಾಂತರ ತುಂಬಾ ಚೆನ್ನಾಗಿ ಎಲ್ಲಾರ್ಗು ಹೇಳ್ಕೊಡ್ತಿದಾರೆ ಅಂತ ನನ್ಗೆ ಅನ್ಸುತ್ತೆ ಸರ್. ಸೊ ನನ್ನ ದೃಷ್ಟಿಯಲ್ಲಿ ಅನರ್ಥ ಬಂದು ಎಲ್ಲಾರು ಬಂದು ನೋಡ್ಬೇಕು, because ಅವ್ರ ಜೀವನದಲ್ಲಿ ಅನರ್ಥ ಮತ್ತೆ ಆಗದೆ ಇರೋ ತರ ಅವ್ರು ಅಳವಡಿಸ್ಕೊಡ್ತಾರೆ ಅಂತ ನಂಗೆ ಅನ್ಸುತ್ತೆ ಸರ್.